ಪ್ರಾಸ ಪದಗಳು ನೀತಿ, ರೀತಿ, ಹಾದಿ, ಭೀತಿ, ಕಾಲು, ಹಾಲು, ರಥ, ಪಥ, ಉತ್ತರ, ಎತ್ತರ, ಚರಕ, ನರಕ, ಚಂದ್ರ, ಸಾಂದ್ರ, ಬಂದ, ತಿಂದ, ಅಜ್ಜಿಗೆ, ಮಜ್ಜಿಗೆ, ಹಳ್ಳಿ, ಬಳ್ಳಿ, ಮುಂದೆ, ಹಿಂದೆ, ಇಷ್ಟ, ಕಷ್ಟ, ಎತ್ತು, ಬಿತ್ತು, ಝಣ, ಘಣ, ನೆಲೆ, ಕಲೆ, ಚನ, ಗುಣ, ಬೆಳೆ, ಕಳೆ, ತೊಳೆ, ಹೊಳೆ, ಒಡಲಿಗೆ, ಬಾಳಿಗೆ, ಚನ, ಗುಣ, ಬಟ್ಟೆ, ಗಟ್ಟೆ, ಹಬ್ಬ, ಡಬ್ಬ, ಅಂದ, ಚಂದ, ರೂಪ, ತಾಪ, ಪ್ರಕೃತಿ, ವಿಕೃತಿ. ನಿಮಗೂ ಕೂಡ ಈ ಪ್ರಾಸ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ವಿಡಿಯೋ ಬೇಕಿಂತ ವಿಡಿಯೋ ಬೇಕಿದ್ದರೂ ಒಂದು ಕಮೆಂಟ್ ಮೂಲಕ ತಿಳಿಸಿ. Thank you.